Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು Independence Day ಮತ್ತು ನಮ್ಮ ಮನೆಗೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ ನಮ್ಮ ಮನೆಯವ್ರದ್ದು ಬರ್ತಡೇ. ಸೊ ಅವರು ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ, ದೇವಸ್ಥಾನದ ಪಕ್ಕದಲ್ಲೇ ಸ್ಕೂಲ್ ಇರೋದು, ಅಲ್ಲಿ ಸ್ಕೂಲ್ ಹತ್ರ ಹೋಗಿ ಮಕ್ಕಳು ಡ್ಯಾನ್ಸ್ ಮಾಡೋ ವೀಡಿಯೋಸ್ನ ವೀಡಿಯೋನ ಮಾಡ್ಕೊಂಡು ಬಂದಿದ್ದಾರೆ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು. ನಾವಿವತ್ತು ಬರ್ತಡೇ ಇರೋದ್ರಿಂದ ಇಲ್ಲಿಗೆ ಫೋನ್ ಮಾಡಿ ಹೇಳಿದ್ವಿ, ಬರ್ರಿ ಬರ್ತಡೇ ಮಾಡೋಣ ಅಂತ ಹೇಳಿ. ಸೊ ಅವರು ಊರಿಂದ ಇಲ್ಲಿಗೆ ನಾವಿರೋ ಊರಿಗೆ ಬಂದಿದ್ದರು. ಇವತ್ತು ನಮ್ಮ ಅತ್ತೆಯವರು ಮತ್ತು ನಮ್ಮ ನಾದಿನಿಯವರೆಲ್ಲ ಸೇರಿ ಇವತ್ತು ರಾಖಿ ಕಟ್ಟಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದರು. ತುಂಬ ದಿನ ಆಗಿತ್ತು ನಮ್ಮ ಮನೆಯವ್ರು ಬಂದಿರಲಿಲ್ಲ ಇಲ್ಲಿಗೆ. ಸೊ ಅದಕ್ಕೆ ಅವ್ರು ಇವತ್ತು ಊರಿಗೆ ಬಂದಿದ್ದಾರೆ. ಬಂದು ಇವಾಗ ನೆಕ್ಸ್ಟು ನಮ್ಮ ಅತ್ತೆಯವರು ಅವ್ರ ತಮ್ಮವರಿಗೆ ರಾಖಿ ಕಟ್ತಿದ್ದಾರೆ. ಇನ್ನೊಂದೇನಪ್ಪ ಅಂದರೆ ನಾವು ಇವ್ರ ಮನೇಲೇ ಇರೋದು, ನಮ್ಮ ಅತ್ತೆಯವ್ರ ತಮ್ಮವ್ರ ಮನೆಗೆ, ಅಂದರೆ ನಮ್ಮ ಅತ್ತೆ ತವ್ರ ಮನೆಯಲ್ಲೇ ಇರೋದು. ನಿಮಗೆ ಗೊತ್ತಿರೋಂಗೆ ನಾವು ಅದೇ ಮೂರು ಬಾಣಿತನ ಮಾಡಬಾರ್ದು ಅಂತ ಹೇಳಿರೋದಕ್ಕೆ ನಾವು ಇಲ್ಲಿರೋದು. ನಾನು ಸುಮಾರು ವೀಡಿಯೋಸ್ನಲ್ಲಿ ನಾನು ಇದನ್ನು ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಸೊ ಇಲ್ಲಿ ನೋಡಿ ನಮ್ಮ ಅತ್ತೆ ರಾಖಿ ಕಟ್ತಾ ಇದ್ದಾರೆ. ನಮ್ಮ ಅತ್ತೆಗೆ ಇಬ್ಬರು ತಮ್ಮರು ಅಂತ ಹೇಳಿದ್ದೀನಿ ಆಲ್ಮೋಸ್ಟ್ ನಾನು ವೀಡಿಯೋಸ್ನಲ್ಲಿ. ಇನ್ನೊಬ್ಬರು ಮಿಲ್ಟ್ರಲ್ಲಿದ್ದಾರೆ, ಅವರು ಫಸ್ಟ್ನೇ ನಾದಿನಿಯವ್ರ ಹಸ್ಬೆಂಡು. ಇವರು ನಮ್ಮ ನಮ್ಮತ್ತೆ ಲಾಸ್ಟ್ನೇ ಮಗಳು, ಲಾಸ್ಟ್ನೇ ಮಗಳು ಅವ್ರ ಗಂಡ. ಅವರು ಇಬ್ಬರು ತಮ್ಮರಿಗೂ ಮಕ್ಕಳನ್ನ ಇವರಿಗೇನೆ ಕೊಟ್ಟು ಮದುವೆ ಮಾಡಿರೋದು, ಬೇರೆ ಕಡೆ ಕೊಟ್ಟಿಲ್ಲ. ಸೊ ಹಂಗಾಗಿ ನಾವು ಎಲ್ಲ ಚೆನ್ನಾಗಿದ್ದೀವಿ, ಗುದ್ದಾಟ ಕಿತ್ತಾಟ ಹೊಡೆದಾಟ ಏನೂ ಇಲ್ಲ. ನೆಕ್ಸ್ಟು ಇಲ್ಲಿ ನಮ್ಮ ನಮ್ಮ ನಾದಿನಿ ಫಸ್ಟ್ನೇ ನಾದಿನಿ ಅಂತ ಹೇಳಿದ್ನಲ್ಲ, ಅವರೇ ನೋಡಿ ಇವರು. ಅವರು ಇಲ್ಲಿ ಇದು ನಮ್ಮೂರಲ್ಲಿ ರಾಖಿ ಕಟ್ಟಿರೋದು. ಇದು ಫಸ್ಟ್ಗೆ ಇಲ್ಲಿ ಕೂತಿರೋದು ನಮ್ಮ ಮನೆಯವರು, ಆ ಕಡೆ ಇಬ್ಬರು ನಮ್ಮ ಮೈದುನ, ಇಬ್ಬರು ನಮ್ಮ ಮೈದುನರು, ನಮ್ಮ ಮನೆ ತಮ್ಮ, ಇವರಿಬ್ಬರು ತಮ್ಮರು. ಅದಕ್ಕೆ ನಮ್ಮ ಫಸ್ಟ್ನೇ ನಾದಿನಿಯವರು ಇವರು ಮೂರು ಜನಕ್ಕೂ ಊರಲ್ಲಿ ನಮ್ಮೂರಲ್ಲಿ ವದ್ದಿಕೆರೆಯಲ್ಲಿ ರಾಖಿ ಕಟ್ತಾ ಇದ್ದಾರೆ ನೋಡಿ. ಇಲ್ಲಿ ನಮ್ಮ ನಾದಿನಿ ನಮ್ಮ ಮನೇಲೇ ಇರೋದು, ನಾನು ನಿಮಗೆ ಸುಮಾರು ವೀಡಿಯೋಸ್ನಲ್ಲಿ ಹೇಳಿದ್ದೀನಿ. ಯಾಕೆ ಅಂದರೆ ಇವ್ರ ಹಸ್ಬೆಂಡು ಮಿಲ್ಟ್ರಿಲಿರೋದು. ಇವರು ನಮ್ಮ ಅತ್ತೆ ಫಸ್ಟ್ ನಮ್ಮ ಅತ್ತೆ ಫಸ್ಟ್ನೇ ತಮ್ಮಗೆ ಇವರನ್ನು ನಮ್ಮ ಫಸ್ಟ್ನೇ ನಾದಿನಿನ ಕೊಟ್ಟಿರೋದು. ನಮ್ಮ ಅತ್ತೆ ಲಾಸ್ಟ್ನೇ ತಮ್ಮಗೆ ನಮ್ಮ ಲಾಸ್ಟ್ನೇ ನಾದಿನಿ ಇದ್ದಾಳಲ್ಲ ಸಿಂಧು, ಅವ್ರಿಗೆ ಕೊಟ್ಟಿರೋದು. ಇವ್ರ ಹೆಸರು ಶ್ರೀದೇವಿ ಅಂತ. ಇನ್ನೊಬ್ಬಳು ಸೆಂಟ್ರಲ್ಲಾಗಿರೋ ಲಕ್ಷ್ಮಿನ ಇನ್ನೊಬ್ಬ ತಮ್ಮ ಕೊಟ್ಟಿದ್ದಾರೆ. ಅವರು ಬೇರೆ ಊರಲ್ಲಿರೋದು, ಮೇಟಿಕುರ್ಕೆಲಿ. ಸೊ ನೋಡಿ ಇಲ್ಲಿ ಮೂರು ಜನಕ್ಕೂ ರಾಖಿ ಕಟ್ಬಿಟ್ಟು ಅರಶಿನ ಕುಂಕುಮ ಇಟ್ಟು ಅವರಿಗೆ ಆಮೇಲೆ ಸ್ವೀಟೆಲ್ಲ ತಿನ್ನಿಸ್ಬಿಟ್ಟು ಕಳಿಸಿದ್ದಾರೆ. ಇಲ್ಲಿ ಅವತ್ತು ನಮ್ಮ ಮನೆಯವರಿಗೆ ರಾಖಿನ ಬುಕ್ ಮಾಡಿದರು ಅವರು, ಹೆಸರು ಹೆಸರಿರೋ ರಾಖಿನ. ಸೊ ಅದು ಬುಕ್ ಮಾಡಿರೋದು ಚೆನ್ನಾಗಿ ಬಂದಿರಲಿಲ್ಲ, ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು, ರಿಟರ್ನ್ ಮಾಡೋಕ್ಕೇನು ಬರಲಿಲ್ಲ. ಸೊ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಬೇರೆ ರಾಖಿ ತಂದು ಇಲ್ಲಿ ಮನೇಲಿ ಕಟ್ಟಿ.
ರಾಖಿ ಕಟ್ಟಿ ಸ್ವೀಟ್ ತಿಂತಿದ್ದಾರೆ. ಇವಳು ನಮ್ಮ ಇದು ನಮ್ಮ ಮನೆಯವ್ರು ಇದ್ದಾರಲ್ಲ, ನಮ್ಮ ಮನೆಯವ್ರ ತಂಗಿ, ಎರಡನೇ ತಂಗಿ ಇವಳು. ಫಸ್ಟ್ನೇ ತಂಗಿ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಇವಳನ್ನ ಮಾತ್ರ ಹೊರ್ಗಡೆ ಕೊಟ್ಟಿರೋದು ನಾವು. ಇನ್ನಿಬ್ಬರು ನಮ್ಮ ಅದೇ ಹೇಳಿದ್ನಲ್ಲ, ನಮ್ಮ ಅತ್ತೆ ತಮ್ಮರಿಗೆ ಕೊಟ್ಟಿರೋದು. ಇವರು ರಿಲೇಷನ್ನಲ್ಲೇ ಕೊಟ್ಟಿರೋದು. ಅಂದರೆ ಒಂದು ಸ್ವಲ್ಪ ಅವಳು ಜಾಸ್ತಿ ನಾವು ಬರಲ್ಲ, ನಾವೇನಾದರೂ ಫೋನ್ ಮಾಡಿಬಿಟ್ರೆ ಅಷ್ಟೇ ಬರೋದು ಇವಳು. ನೋಡಿ, ಇವಳು ರಾಖಿ ಕಟ್ತಾಯಿದ್ದಾಳೆ. ಇವಳ ಹೆಸರು ಲಕ್ಷ್ಮಿ ಅಂತ. ಸಿಂಧು, ಶ್ರೀದೇವಿ ಅವರು ತೋರಿಸಿದ್ನಲ್ಲ, ನಮ್ಮ ಅತ್ತೆ ತಮ್ಮ ಕೊಟ್ಟಿರೋದು ಅವರಿಬ್ಬರು. ಇವಳೊಬ್ಳು, ನಮ್ಮ ಮನೇಲಿ ಒಟ್ಟು ನಾಲ್ಕು ಜನ ನಮ್ಮ ಅತ್ತೆ ಮಕ್ಕಳು. ಯಾವತ್ತೂ ಒಂದಿನಕ್ಕೂ ನಮ್ಮ ಮನೇಲಿ ಜಗಳ ಆಡೋದು, ಕಿತ್ತಾಡೋದು ಒಂದಿನವೂ ನಾವು ಯಾವುದೇ ರೀತಿ ಜಗಳ ಆಡಿಲ್ಲ, ಕಿತ್ತಾಡಿಲ್ಲ. ಅಷ್ಟು ತುಂಬ ಹೊಂದಾಣಿಕೆಯಿಂದ ಚೆನ್ನಾಗಿದ್ದೀವಿ. ಇಲ್ಲಿ ಕಟ್ತಿರೋದು ಸಿಂಧು. ಒಂದು ನಾನು ಹೇಳಿದ್ನಲ್ಲ, ನಾವಿರೋದು ಇವ್ರ ಮನೇಲಿ. ಇವಳು ನಮ್ಮ ಮನೆಯವ್ರ ಲಾಸ್ಟ್ನೇ ತಂಗಿ. ಫಸ್ಟ್ ಶ್ರೀದೇವಿ ಅಂದರೆ ಅವರು ಅಕ್ಕ, ಲಕ್ಷ್ಮೀನೂ ತಂಗಿ, ಇವಳು ತಂಗಿ, ನಮ್ಮ ಮನೆಯವರು ಸೆಕೆಂಡ್ನವರು. ನೋಡಿ, ಇವಾಗ ಇಲ್ಲಿ ಸಿಂಧುನೂ ರಾಖಿ ಕಟ್ತಿದ್ದಾಳೆ. ಏನಂದರೆ ನಮ್ಮ ಮನೆಯವರೇ ಆಗಲಿ ಅವರು ಆಗಲಿ ಯಾವತ್ತೂ ಕಿತ್ತಾಡಿಲ್ಲ, ಜಗಳ ಆಡಿಲ್ಲ. ಆಮೇಲೆ ನಾನು ಹೊರ್ಗಡೆಯಿಂದ ಬಂದಿರೋದು, ನಾನು ಔಟ್ ಆಫ್ ನಮ್ಮದು, ನಾವೇನು ಅವ್ರ ರಿಲೇಷನ್ಸ್ ಅಲ್ಲ. ಆದ್ರೂ ನಾನು ಲವ್ ಮಾಡಿ ಮನೇಲಿ ಒಪ್ಪಿಸಿ ನಮ್ಮ ಮನೆಯವ್ರನ್ನ ಮದುವೆ ಆಗಿರೋದು. ಸೊ ನಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ. ಸೊ ನೋಡಿರಿ, ಇವಾಗ ನೆಕ್ಸ್ಟು ಬರ್ತಡೇ ಸೆಲೆಬ್ರೇಷನ್. ನಮ್ಮ ಮನೆಯವರಿಗೆ ಇಲ್ಲಿ ಕೇಕು ಸಿಗಲ್ಲ, ಇವಾಗ ಅವ್ರ ಹತ್ರನೇ ತರಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಇಲ್ಲಿ ಹೋಗಿ ಬೇಕ್ರೀಲಿ, ಈ ಊರಲ್ಲೇ ಒಂದು ಬೇಕ್ರಿ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದು ಕೇಕು ಒಂದು ಕೆ ಜಿದು ಸೆಲೆಕ್ಟ್ ಮಾಡಿ ತಗೊಂಡು ಬಂದಿರೋದು. ಎಲ್ಲರೂ ಬಾಣ್ತಿ ಹೋಗ್ಬಾರ್ದು ಅಂತ ಹೇಳ್ತಿದ್ರು, ಆದ್ರೂ ನಮ್ಮ ಮನೆಯವ್ರಿಗೆ ಕೊಡಬೇಕು, ಕಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನೇ ಹೋಗಿ ಖುದ್ದಾಗಿ ಕೇಕ್ನ ತಗೊಂಡು ಬಂದಿದ್ದೀನಿ. ಇಲ್ಲಿ ನೋಡಿರಿ, ನಮ್ಮ ಸಖಿ ಸುಮ್ಮನೆ ತಗೊಂಡು ತಗೊಂಡು ತಿಂತಿದ್ದಾಳೆ. ಕೇಕ್ ಕಟ್ ಮಾಡೋವರೆಗೂ ಬಿಡಲಿಲ್ಲ. ಸುಮ್ಮನೆ ಕೇಕ್ ಹಂಗೆ ಕೈಯಲ್ಲೆಲ್ಲ ಇದು ಮಾಡೋಕ್ಕೆ ಹೋಗೋದು, ಅದನ್ನು ಹಾಳು ಮಾಡೋಕ್ಕೆ ಹೋಗೋದು ಮಾಡ್ತಿದ್ಲು. ನೋಡಿರಿ, ತಿನ್ಸೋಕೆ ಹೋದರೆ ತಿಂತಾನೇ ಇಲ್ಲ. ಇಲ್ಲಿ ನಮ್ಮ ಧೃತಿ ಕೇಕ್ ತಿನ್ನಿಸ್ತಾ ಇದ್ದಾರೆ ನಮ್ಮ ಮನೆಯವರು. ನಮ್ಮೂರಲ್ಲಿ ಇದ್ದಿದ್ರೆ ಒಂದು ಸ್ವಲ್ಪ ಸೆಲೆಬ್ರೇಷನ್ ಚೆನ್ನಾಗೇ ಮಾಡ್ಬೋದಿತ್ತು. ಆದರೆ ಇವಾಗ ಇಲ್ಲಿರೋದು ಅವ್ರ ಮನೇಲಿ ಆ ಥರ ಎಲ್ಲ ಆಡಂಬರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಇಷ್ಟೇ ಮಾಡ್ಕೊಂಡಿದ್ದೀವಿ. ಆವಾಗ ಬರ್ತಡೇ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಆವಾಗೆಲ್ಲ ತುಂಬ ಗ್ರ್ಯಾಂಡಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಈಗ ನನ್ನ ಮಕ್ಕಳು ಬಂದಮೇಲೆ ನಾವು ನಮ್ಮ ಮನೆಯದ್ದು ಜಾಸ್ತಿ ಸೆಲೆಬ್ರೇಷನ್ ಮಾಡಲ್ಲ. ಯಾಕೆಂದರೆ ನಾನು ಅದೇ ದುಡ್ಡು ಖರ್ಚು ಮಾಡಿ ನನ್ನ ಮಕ್ಳಿಗೆ ಮಾಡಿದರೆ ಅವ್ರು ತುಂಬ ಖುಷಿ ಪಡ್ತಾರೆ ಅಂತ. ನಾವು ಜಾಸ್ತಿ ಬರ್ತಡೇಗೆಲ್ಲ ದುಡ್ಡು ಹಾಳು ಮಾಡಲ್ಲ.
ಯಾಕಪ್ಪ ಅಂದರೆ ಅದು ಒಂದು ಒಂದು ದಿನಕ್ಕೆ ನಾಲ್ಕೈದು ಸಾವಿರ ಖರ್ಚು ಮಾಡೋದಕ್ಕಿಂತ ಅದೇ ಇದ್ದರೆ ಒಂದು ಒಂದು ವಾರ ಹದಿನೈದು ದಿವಸ ಮನೆಗೆ ಯಾವುದಕ್ಕಾದ್ರೂ ಖರ್ಚು ಬರುತ್ತೆ, ಇಲ್ಲ ಹಾಸ್ಪಿಟ್ಲಿಗೋ ಏನಕ್ಕಾದ್ರೂ ಬರುತ್ತೆ ಅಂತ. ನೋಡಿ ಇಲ್ಲಿ ನಾನು ನಮ್ಮ ಮನೆಯವರಿಗೆ ಕೇಕ್ ತಿನ್ಸೋಕೆ ಹೋಗಿದ್ದೀನಿ. ನಾವು ಜಾಸ್ತಿ ಯಾವ ವೀಡಿಯೋದಲ್ಲೂ ನಾನು ಕಾಣಿಸ್ಕೊಳಲ್ಲ. ನೋಡಿರಿ, ಇವತ್ತು ಮಾತ್ರ ಈ ಲಾಗಲ್ಲಿ ಕಾಣಿಸಿದ್ದೀನಿ. ದಯವಿಟ್ಟು ವೀಡಿಯೋಸ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ದಿನಾ ನಾವು ನೋಡಿರಿ, ಇವಾಗ ಬಾಣ್ತಿ ಅಂದ್ರೂ ಯಾವುದೇ ರೀತಿ ವೀಡಿಯೋಸ್ ಮಾಡಿ ಆ ಥರ ಎಲ್ಲ ಹಾಕಕ್ಕೆ ಬರೋಲ್ಲ. ಆದ್ರೂ ನಾನು ಕಂಟಿನ್ಯೂಸ್ಲಿ ವೀಡಿಯೋಸ್ನ ನಾನು ಶೇರ್ ಮಾಡ್ತಾನೇ ಇದ್ದೀನಿ, ಒಂದಿನನೂ ಬಿಡ್ತಾಯಿಲ್ಲ. ಸೊ ಅದಕ್ಕೆ ತಕ್ಕಂತೆ ಪ್ರತಿಫಲ ಸಿಗಬೇಕು ಅಂದರೆ ನೀವು ವೀಡಿಯೋಸ್ನ ನೋಡಬೇಕು, ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ನಮಗೆ ಮಾನಿಟೈಸೇಷನ್ ಆನ್ ಆಗಬೇಕು ಫ್ರೆಂಡ್ಸ್. ನೋಡಿರಿ, ಇಲ್ಲಿ ನಮ್ಮ ಅತ್ತೆ ಅವ್ರ ಮಗುಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ನಮ್ಮ ಅತ್ತೆನೇ ನಂದು ಮೂರು ಮೂರು ಬಾಣಿತನೂ ಮಾಡಿರೋದು. ಅವರು ತವ್ರ ಮನೆ ಕಳಿಸೇ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ನನ್ನ. ನೋಡಿರಿ, ಇಲ್ಲಿ ಅವ್ರ ಅಮ್ಮಂಗೆ ತಿನ್ಸಬೇಕಾದ್ರೆ ನನ್ನ ಮಗಳು ಅಡ್ಡ ಬಂದಿದ್ದಕ್ಕೆ ಅವಳಿಗೆ ತಳ್ಳಿ ಅವ್ರ ಅಮ್ಮನ ತೋರಿಸ್ತಿದ್ದಾರೆ ವೀಡಿಯೋದಲ್ಲಿ. ಏನಂದರೆ ನಮ್ಮ ಮನೆಯವರು ಅಷ್ಟೇ, ಅವ್ರ ಅಪ್ಪ ಅಮ್ಮನೂ ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ. ಯಾವತ್ತೂ ಅಷ್ಟೇ ಚೆನ್ನಾಗಿ ರೆಸ್ಪೆಕ್ಟ್ ಕೊಡ್ತಾರೆ. ಅವ್ರನ್ನ ಹೆಂಗೆ ನೋಡ್ಕೊತಾರೆ ನಮ್ಮನ್ನು ಹಂಗೆ ನೋಡ್ಕೊತಾರೆ. ಯಾರಿಗೂ ಭೇದ ಭಾವ ಮಾಡಲ್ಲ ನಮ್ಮ ಮನೆಯವರು. ಅದು ನನಗೆ ತುಂಬ ಖುಷಿ ನಮ್ಮ ಮನೆಯವ್ರ ಬಗ್ಗೆ. ಅವ್ರ ಅಕ್ಕ ತಂಗಿಯರನ್ನೂ ಅಷ್ಟೇ ನೀಟಾಗಿಯೇ ಸಂಭಾಳಿಸ್ತಾರೆ. ನೋಡಿರಿ, ಇಲ್ಲಿ ಸಿಂಧು ಕೇಕ್ ತಿನ್ಸೋಕೆ ಬಂದಿದ್ದಾಳೆ. ಇವಾಗ ಸಿಂಧು ಕೇಕ್ ತಿನ್ನಿಸ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ನನ್ನ ಮಗಳು ಸಖಿ ಕೇಕ್ ತಗೊಂಡು ತಗೊಂಡು ತಿಂತಿದ್ದಾಳೆ, ಅವಳಿಗೆ ಯಾರೂ ತಿನ್ಸೋದೇ ಬೇಡ. ನೋಡಿರಿ, ಇವಾಗ ನಮ್ಮ ಮನೆಯವರು ಸಿಂಧು ಕೇಕ್ ತಿನ್ನಿಸ್ತಾ ಇದ್ದಾರೆ. ಇನ್ನೆಲ್ಲ ಇದೇ ರೀತಿ ನಮ್ಮ ಮನೇಲಿ ಏನು ಏನೆಲ್ಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು ದಿನ ವೀಡಿಯೋ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ವೀಡಿಯೋಸ್ನ ನೋಡಿ. ಇನ್ನೊಂದು ಏನಪ್ಪ ಅಂದರೆ, ನಾನು ಒಂದು ಸಾಂಗ್ ಬರೆದಿದ್ದೀನಿ ನಮ್ಮ ದೇವ್ರ ಬಗ್ಗೆ, ವದ್ದಿಕೆರೆ ಸಿದ್ದೇಶ್ವರ ಸ್ವಾಮಿ ಬಗ್ಗೆ. ನೋಡಿ, ಇಲ್ಲಿ ಅವ್ರ ಅಜ್ಜಿಗೆ ತಿನ್ನಿಸ್ತಾ ಇದ್ದಾರೆ. ಇವರು ನಮ್ಮ ಅತ್ತೆಯವರ ತಾಯಿ. ಅವರು ನಮ್ಮ ಮನೇಲಿ ಬಂದಿದ್ದರು ಅಂತೇಳಿ ಬೋಂಡ ಮಾಡ್ತಾಯಿದ್ರು. ನಾ ಪಲಾವ್ ಮಾಡಿದ್ದೆ, ಪಲಾವಿಗೆ ಸೈಡ್ಸಿಗೆ ಸೈಡ್ಸಿಗೆ ಇರಲಿ ಅಂತೇಳಿ ಬೋಂಡ ಮಾಡ್ತಿದ್ದರು. ನೆಕ್ಸ್ಟು ಇಲ್ಲಿ ಇವಾಗ ನಮ್ಮ ಅತ್ತೆಯವ್ರ ತಮ್ಮಗೆ, ಅಂದರೆ ನಮ್ಮ ಮನೆಯವ್ರ ಮಾವಗೆ ಕೇಕ್ ತಿನ್ಸೋದಕ್ಕೆ ಬಂದಿದ್ದಾರೆ. ನೋಡಿ ಇಲ್ಲಿ ನೆಕ್ಸ್ಟು ನಾವು ಊಟಕ್ಕೆ ಪಲಾವ್ ಮಾಡಿದ್ವಿ. ಇದು ಸೊಸೈಟಿ ಅಕ್ಕಿದು ಪಲಾವು ಮಾಡಿದ್ದು. ನಮ್ಮ ಮನೆಯವ್ರನ್ನ ಕೇಳಿದ್ವಿ ಏನು ಮಾಡಲಿ ಅಂತೇಳಿ, ಪಲಾವ್ ಮಾಡಿರಿ ಅಂತ ಹೇಳಿದರು. ಸೊ ಅದಕ್ಕೆ ಮೆಣ್ಸಿನ್ಕಾಯಿ ಬಜ್ಜಿ, ಒಂದು ಸ್ವಲ್ಪ ಈರುಳ್ಳಿ, ಪಲಾವ್ ಹಾಕೊಂಡು ಇಲ್ಲಿ ಎಲ್ಲರೂ ಊಟ ಮಾಡ್ತಾಯಿದ್ರು. ನನ್ನ ಮಗಳು ನಮ್ಮ ಮನೇಲಿ ಕೊಟ್ಟಿರೋ ಬೋಂಡನೆಲ್ಲ ತಗೊಂಡು ಹೋಗ್ತಾಯಿದ್ಲು. ನೆಕ್ಸ್ಟು ತಿರುಗಿ ದಿನ ಬೆಳಗ್ಗೆ ಅವರು ಶಣ್ ಷಣ್ಮುಖನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಅಲ್ಲಿ ಪಲಾವು ಅಲ್ಲ ಪಲಾವ್ ಅಂತೀನಿ, ಚಿತ್ರಾನ್ನ ಮತ್ತು ಮೊಸರನ್ನ ಕೊಟ್ಟಿದ್ದರು. ಅದನ್ನ ಇಸ್ಕೊಂಡು ಮನೆಗೆ ಬಂದಿದ್ದರು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ friends. Bye bye, take care.